ಭಾರತದ ಪಕ್ಕದಲ್ಲಿ ಮತ್ತೆ ಸೇನಾ ಆಡಳಿತ. ಸಂಬಂಧಿ ವಿರುದ್ಧ ಸಂಚು ಮಾಡಿದ್ರ ಬಾಂಗ್ಲಾ ಮುಖ್ಯಸ್ಥ. ಬಾಂಗ್ಲಾಗೆ ಸಿಕ್ಕಿರೋ ಹೊಸ ಬಾಸ್ ಯಾರು? ಸ್ನೇಹಿತರೆ, ಬಾಂಗ್ಲಾದಲ್ಲಿ ಬಹುದೊಡ್ಡ ಪಲ್ಲಟವಾಗಿದೆ. ಏಷ್ಯಾದ ಐರನ್ ಲೇಡಿ ಅಂತ ಕರೆಸ್ಕೊಳ್ತಾ ಇದ್ದ ಬಾಂಗ್ಲಾ ಪ್ರಧಾನಿ Sheikh Hasina ದೇಶ ಬಿಟ್ಟು ಓಡ್ ಹೋಗೋ ಮಟ್ಟಿಗೆ ಅವರನ್ನ ಓಡಿಸಲಾಗಿದೆ. Waker-uz-Zaman ಅನ್ನೋ ಸೇನಾ ಮುಖ್ಯಸ್ಥನ ಕೈಗೆ ದೇಶ ಹೋಗಿದೆ ಈ ಕ್ಷಣಕ್ಕೆ. ಇದರೊಂದಿಗೆ Pakistan, ಮಯನ್ಮಾರ್ ಬಳಿಕ ಭಾರತದ ಮತ್ತೊಂದು ನೆರೆಯ ರಾಷ್ಟ್ರ, ಅದರಲ್ಲೂ ಕೂಡ ಇಂಪಾರ್ಟೆಂಟ್ ನೆರೆಯ ರಾಷ್ಟ್ರ ಸೇನಾ ಆಡಳಿತಕ್ಕೆ ತುತ್ತಾಗಿದೆ. ಸ್ನೇಹಿತರೆ, ಇದರಿಂದ ಜಗತ್ತಿಗೆ ಏನಾಗುತ್ತೋ ಬಿಡುತ್ತೋ, ಆದರೆ ಭಾರತದ ಮಟ್ಟಿಗಂತೂ ತುಂಬ ತುಂಬ ಇಂಪಾರ್ಟೆಂಟ್ ಡೆವಲಪ್ಮೆಂಟ್. ಯಾಕಂದರೆ ಬಾಂಗ್ಲಾ ಸ್ವತಂತ್ರ ದೇಶವಾಗಿದ್ರೂ ಕೂಡ ಅದು ಅಘೋಷಿತ ಭಾರತದ ಭೂಭಾಗ. ಈ ಮನೆಯೊಳಗೆ ಸಪರೇಟ್ ಆಗಿ ಇರ್ತೀವಿ ಅಂತ ಒಂದು ರೂಮಲ್ಲಿ ಇರ್ತಾರಲ್ಲ, ಆ ರೀತಿ ಅವರಿದ್ರು. ಬಾಂಗ್ಲಾದಲ್ಲಿ ಏನೇ ಬೆಳವಣಿಗೆಯಾದರೂ ಕೂಡ ಅದು ಇಡೀ ಮನೆಗೆ ಅಫೆಕ್ಟ್ ಮಾಡುತ್ತೆ. ನಾವು ಸ್ವಲ್ಪ ಝೂಮ್ ಔಟ್ ಮಾಡಿ ಇಡೀ ಭಾರತ ಉಪಖಂಡದ ಈ ಪ್ರದೇಶ ನೋಡಿದಾಗ ಇದು ನಮಗೆ ಅರ್ಥ ಆಗುತ್ತೆ. ಹೀಗಾಗಿನೇ ಭಾರತ ಕೂಡ ಇದನ್ನು ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದೆ. ಸದ್ಯ ಇಡೀ ದೇಶ ಗಲಭೆ ಪೀಡಿತವಾಗಿದ್ದು ಇಂಟರಿಮ್ ಗವರ್ಮೆಂಟ್ ಹೆಸರಲ್ಲಿ ಜನರಲ್ ವಕರ್ ಕುರ್ಚಿಗೆ ಬಂದು ಕೂತ್ಕೊಂಡಿದ್ದಾರೆ. Waker-uz-Zaman ಆಕ್ಟಿಂಗ್ ಪ್ರಧಾನಿ ಅಂತ ತಮ್ಮನ್ನು ತಾವು ಕರ್ಕೊಂಡಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಈತ ಯಾರು? ಅಧಿಕಾರಕ್ಕೆ ಬಂದ ಒಂದೇ ತಿಂಗಳಲ್ಲಿ ಈತ ಮಾಡಿದ ಕೆಲಸ ಏನು? ಸೇನಾ ಮುಖ್ಯಸ್ಥನಾಗಿ ಒಂದೇ ತಿಂಗಳಲ್ಲಿ ಹಸೀನಾರ ಸಂಬಂಧಿಯಾಗಿದ್ದುಕೊಂಡೆ, ನೆಂಟನಾಗಿದ್ದುಕೊಂಡೆ ಅವರಿಗೆ ದ್ರೋಹ ಮಾಡಿದ್ರ ಅಥವಾ ಪರಿಸ್ಥಿತಿ ಅವರನ್ನ ಆ ರೀತಿ ಮಾಡಿಸ್ತಾ ಇದೆಯಾ? ಬನ್ನಿ, ಭಾರತದ ಪಕ್ಕದಲ್ಲಿ ಉದ್ಭವಿಸಿರೋ ಈ ಹೊಸ ನಾಯಕನ ಬಗ್ಗೆ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಯಾರಿದು ಜನರಲ್ ವಾಕರ್? ಸ್ನೇಹಿತರೆ, ಜನರಲ್ Waker-uz-Zaman ಸದ್ಯ ಬಾಂಗ್ಲಾದ ಹಂಗಾಮಿ ಪ್ರಧಾನಿ, ಬಾಂಗ್ಲಾದ ಸೇನಾ ಮುಖ್ಯಸ್ಥ. ಮುಂಚೆ chief of general staff CGS ಆಗಿ ಕೂಡ ಕೆಲಸ ಮಾಡಿದ್ರು. ಹುಟ್ಟಿದ್ದು ಇವತ್ತಿನ ಬಾಂಗ್ಲಾದ ಶೇರ್ಪುರ್ ಜಿಲ್ಲೆಯಲ್ಲಿ 1966ರಲ್ಲಿ, ಅಂದರೆ ಈಗ ಕೇವಲ 57 ವರ್ಷ ವಯಸ್ಸು. ಢಾಕಾದ Defence Services Command and Staff ಕಾಲೇಜಿನಲ್ಲಿ ಸೇನಾ ಪದವಿ ಪಡೆದ ವಾಕರ್ ಬಳಿಕ ಬ್ರಿಟನ್ನ Joint Services Command and Staff ಕಾಲೇಜಿನಲ್ಲೂ ಕೂಡ ವಿದ್ಯಾಭ್ಯಾಸ ಮಾಡಿದ್ರು. ಬಳಿಕ 1985ರಲ್ಲಿ ಬಾಂಗ್ಲಾ ಮಿಲಿಟರಿ ಅಕಾಡೆಮಿ ಸೇರಿ ಅಲ್ಲಿಂದ ಸಾಕಷ್ಟು ಕಡೆ ವರ್ಕ್ ಮಾಡಿದ್ದಾರೆ. ವಿಶ್ವಸಂಸ್ಥೆಯ ಶಾಂತಿ ಪಾಲನೆ ಪಡೆ ಸೇರಿ ಲೈಬೀರಿಯಾದಲ್ಲೂ ಇವರು ಕೆಲಸ ಮಾಡಿದರು. ಬಳಿಕ ಅಂಗೋಲಾದ ಸಿವಿಲ್ ವಾರ್ನಲ್ಲೂ ಕೂಡ ಇವರು ವಿಶ್ವಸಂಸ್ಥೆ ಪರವಾಗಿ ಕೆಲಸ ಮಾಡೋಕೆ ಕಳಿಸಿದ ಟೀಮ್ನಲ್ಲಿದ್ದರು. ಆ ಬಳಿಕ ಬಾಂಗ್ಲಾ ಇವರನ್ನ ಮತ್ತೆ ತಮ್ಮ ದೇಶಕ್ಕೆ ವಾಪಸ್ ಕರೆಸ್ಕೊಂಡು ಡೆಪ್ಯೂಟಿ ಅಸಿಸ್ಟೆಂಟ್ ಮಿಲಿಟರಿ ಸೆಕ್ರೆಟರಿಯಾಗಿ ನೇಮಕ ಮಾಡಿಕೊಳ್ತು. ಸೇನೆಯಲ್ಲಿ ಸಾಕಷ್ಟು ಹೆಸರು ಮಾಡಿದ ವಾಕರ್ಗೆ ಬಾಂಗ್ಲಾದ ಮಿಲಿಟರಿಯನ್ನು ಆಧುನೀಕರಣಗೊಳಿಸಿದ್ರು ಅಂತ ಕ್ರೆಡಿಟ್ ಕೊಡಲಾಗುತ್ತೆ. ಇದೇ ಕಾರಣಕ್ಕೆ Army Medal of Glory SGP ಮತ್ತು ಎಕ್ಸ್ಟ್ರಾರ್ಡಿನರಿ ಸರ್ವಿಸ್ ಮೆಡಲ್ OSP ಪುರಸ್ಕಾರಗಳನ್ನು ಇವರಿಗೆ ಕೊಡಲಾಗಿದೆ.
ಸೇನಾ ಅಧಿಕಾರದಲ್ಲಿ ದೊಡ್ಡ ಹುದ್ದೆ, ಸಂಬಂಧಿಯ ಮಾತಿಗೆ ಭರಪೂರ ಮನ್ನಣೆ. ಎಸ್, ಈಗ ಈ ಇಡೀ ಪ್ರಕರಣದಲ್ಲಿ ಇವರು ಹೈಲೈಟ್ ಆಗ್ತಿರೋದೇ ಈ ಕಾರಣದಿಂದ. ಈ ಹೊಸ ಪ್ರಧಾನಿ ಅಥವಾ ಸೇನಾ ಮುಖ್ಯಸ್ಥ ಯಾರಿದ್ದಾರೆ, ಈತ ಹಸೀನಾಗೆ ಅಪರಿಚಿತರೇನಲ್ಲ. ಇವರು ಹಸೀನಾರ ಅತ್ಯಂತ ಆಪ್ತ ಅಧಿಕಾರಿ, ಮೇಲಾಗಿ ಸಂಬಂಧಿ ಕೂಡ. ಹೇಗೆ ಅಂತ ಹೇಳಿದ್ರೆ, Waker-uz-Zaman ಬೇಗಂ ಸರಹನಾಜ್ ಕಮಾಲಿಕಾ ಅನ್ನೋರನ್ನ ಮದುವೆಯಾಗಿದ್ದಾರೆ. ಇವ್ರ ತಂದೆ ಯಾರು ಗೊತ್ತಾ? ಜನರಲ್ ಮುಸ್ತಫಿಜುರ್ ರಹಮಾನ್. ಇವರು ಶೇಖ್ ಹಸೀನಾಗೆ ಹತ್ತಿರದ ನೆಂಟರಾಗಬೇಕು, ಅಂಕಲ್ ಆಗಬೇಕು. ಇದೇ ಕಾರಣಕ್ಕೆ Waker-uz-Zaman ಅವ್ರನ್ನ ಹಸೀನಾ ಅಧಿಕಾರಕ್ಕೆ ತಂದ್ರು ಅನ್ನೋ ಲೆಕ್ಕಾಚಾರ ಇದೆ. ಹಾಗೆ ನೋಡಿದ್ರೆ ಜನರಲ್ ಮುಸ್ತಫಿಜುರ್ ರಹಮಾನ್ರನ್ನ ಕೂಡ ಇದೇ ಹಸೀನಾ ಇದೇ ಥರ ಅಧಿಕಾರಕ್ಕೆ ತಂದಿದ್ರು. ತಮ್ಮ ಫಸ್ಟ್ ಟರ್ಮ್ ಪ್ರೈಮ್ ಮಿನಿಸ್ಟರ್ ಅವಧಿಯಲ್ಲಿ, ಅಂದರೆ 1997ರಿಂದ 2000ನೇ ಇಸವಿ ತನಕ ಇವ್ರನ್ನ ದೇಶದ ಸೇನಾ ಮುಖ್ಯಸ್ಥರನ್ನಾಗಿ ಮಾಡಿಕೊಂಡಿದ್ರು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಶೇಖ್ ಹಸೀನಾಗೆ ಇರೋ ಸೇನಾ ದಂಗೆಯ ಭಯ. ನಿಮಗೆ ಗೊತ್ತಿರೋ ಹಾಗೆ 1975ರಲ್ಲಿ ಬಾಂಗ್ಲಾ ಸೇನೆ ಅಂದರೆ ಜಿಯಾವುರ್ ರೆಹಮಾನ್ರ ಸೇನೆ ಹಸೀನಾ ಅವರ ಫ್ಯಾಮಿಲಿಯನ್ನ ಹತ್ಯೆ ಮಾಡಿ ಮುಜಿಬುರ್ ರೆಹಮಾನ್ರನ್ನ ಕೊಂದು ತಾವು ಅಧಿಕಾರ ಪಡ್ಕೊಂಡಿದ್ರು. ಆಮೇಲೆ ಹಸೀನಾ ದೇಶ ಬಿಟ್ಟು ಅಲಿಬೇಕಾಗಿತ್ತು. ಹೀಗಾಗಿ ಅಂದಿನಿಂದ ಸೇನೆ, ಸೇನಾ ಮುಖ್ಯಸ್ಥರು ಅಂದರೆ ಹಸೀನಾಗೆ ಒಂದು ರೀತಿ ಭಯ. ಇದೇ ಕಾರಣದಿಂದ ಅಧಿಕಾರಕ್ಕೆ ಬಂದಾಗ ಫಸ್ಟ್ ಇವರು ಮಾಡ್ತಿದ್ದ ಕೆಲಸ ಸೇನೆಯ ಭದ್ರತೆಯ ವಿಚಾರ. ಅಂದರೆ ಅಕ್ಕಪಕ್ಕದಲ್ಲಿ ತಮಗೆ ಬೇಕಾದವರನ್ನ ಕೂರಿಸ್ತಾ ಇದ್ರು. ಅದರಲ್ಲೂ ಬಾಂಗ್ಲಾದಲ್ಲಿ ಎಲೆಕ್ಷನ್ ಘೋಷಣೆ ಆದಾಗಿನಿಂದ ಆ ದೇಶದ ಪರಿಸ್ಥಿತಿ ಸರಿ ಇರಲಿಲ್ಲ. ಹಸೀನಾ ಸರ್ಕಾರದ ವಿರುದ್ಧ ಅಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತಾ ಇತ್ತು. ಹಸೀನಾ ಕೆಳಗಿಳಿಬೇಕು ಅಂತ ಕೂಗು ಏಳ್ತಾ ಇತ್ತು. ಏನೋ ಎಲೆಕ್ಷನ್ ಆದ್ಮೇಲಂತೂ ಇದು ವಿಪರೀತಕ್ಕೆ ಹೋಗಿ ಬಾಂಗ್ಲಾದಲ್ಲಿ ಏನಾದರೂ ಆಗೇ ಬಿಡುತ್ತೆ ಅನ್ನೋ ವಾತಾವರಣ ಇತ್ತು. ಹೀಗಾಗಿ ಸೇನಾ ಮುಖ್ಯಸ್ಥ ಶಫಿವುದ್ದೀನ್ ಅವರ ಅವಧಿ ಮುಗಿತಾ ಇದ್ದ ಹಾಗೆ ಅವರ ಜಾಗಕ್ಕೆ ಈ 57 ವರ್ಷದ Waker-uz-Zaman ನೇಮಕಾತಿಯಾಗಿತ್ತು. ವಯಸ್ಸಲ್ಲಿ ಚಿಕ್ಕವರಾದರೂ ಕೂಡ ಸಾಕಷ್ಟು ಮುತ್ಸದ್ದಿಯಾಗಿ ಯೋಚನೆ ಮಾಡ್ತಾರೆ. ಸೇನೆಯಲ್ಲಿ ಸಾಕಷ್ಟು ಹೆಸರು ಮಾಡಿದ್ದವರು, ಮೇಲಾಗಿ 30 ವರ್ಷಗಳಿಂದ ಹಸೀನಾ ಜೊತೆಗೆ ಇದ್ರು. ಸೊ ಇವರು ಬಂದ್ರೆ ನನಗೇನು ಅಷ್ಟು ಪ್ರಾಬ್ಲಮ್ ಇರಲ್ಲ ಅಂತ ಹಸೀನಾ ಯೋಚನೆ ಮಾಡಿದ್ರು ಅಂತ ಕಾಣುತ್ತೆ. ಆದರೆ ಅಧಿಕಾರಕ್ಕೆ ಬಂದ 40 ದಿನಗಳಲ್ಲೇ ಹಸೀನಾ ಕುರ್ಚಿ ಮಗುಚಿ ಅಲ್ಲಿ ವಖರ್ ಹೊಸ ಲೀಡರ್ ಆಗಿ ಎಮರ್ಜ್ ಆಗಿದ್ದಾರೆ. ಬಾಂಗ್ಲಾದ ಹೊಸ ರೂಲರ್ ಆಗಿದ್ದಾರೆ. ನಂಬಿಕೆ ದ್ರೋಹನ ಹಸೀನಾ ದಾಳನ, ಈ ಪ್ರಶ್ನೆ ಕೂಡ ಈಗ ಮೂಡ್ತಾ ಇದೆ. ಯಾಕಂದ್ರೆ ಈ ಬಾಂಗ್ಲಾ, ಮಯನ್ಮಾರ್, Pakistan ದಂಥ ರಾಷ್ಟ್ರಗಳಲ್ಲಿ ಗಲಭೆ, ಸೇನಾ ಕ್ರಾಂತಿ ಅನ್ನೋದು ಹೊಸ ವಿಚಾರ ಅಲ್ಲ. ಬಾಂಗ್ಲಾ ಒಂದರಲ್ಲೇ ಕಳೆದ 50 ವರ್ಷಗಳಿಂದ 7 ಸಲ ಮಿಲಿಟರಿ ಆಡಳಿತ ಬಂದಿದೆ. ಪ್ರಧಾನಿಗಳಿಗೂ ಸೇನೆಗೂ ಸರಿ ಬರಲಿಲ್ಲ ಅಂದ್ರೆ ಈ ರೀತಿ ಆಗುತ್ತೆ. ಆದರೆ ಈಗ ಅಧಿಕಾರಕ್ಕೆ ಬಂದಿರೋದು ಹಸೀನಾರ ನೆಂಟ. ಸೊ ಇಲ್ಲಿ ಹಸೀನಾ ಏನಾದರೂ ದಾಳ ಉರುಳಿಸಿದಾರ, ಮಿತ್ರರನ್ನ ಕೂರಿಸಿ ಪರಿಸ್ಥಿತಿ ಶಾಂತಗೊಳಿಸೋ ಪ್ರಯತ್ನ ಮಾಡ್ತಿದಾರಾ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಆದರೆ ಇತ್ತೀಚೆಗೆ ಬರ್ತಿರೋ ಮಾಹಿತಿ ನೋಡಿದ್ರೆ ಇದರಲ್ಲಿ ಸೇನೆ ಹಸೀನಾ ವಿರುದ್ಧ ನಿಂತಿತ್ತು ಅನ್ನೋ ರೀತಿನೇ ಸಂಕೇತಗಳು ಸಿಗ್ತಾ ಇವೆ ಮೇಲ್ನೋಟಕ್ಕೆ. ಯಾಕಂದ್ರೆ ದೇಶ ತೊರೆಯೋ ದಿನ ಶೇಖ್ ಹಸೀನಾಗೆ ಸ್ವಲ್ಪವೂ ಇಷ್ಟ ಇರಲಿಲ್ವಂತೆ, ಅವ್ರನ್ನ ಬಲವಂತವಾಗಿ ಹೊರಗೆ ದಬ್ಬಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಭಾಷಣ ಮಾಡೋಕ್ಕೂ ಬಿಡದೆ ಕೇವಲ 45 ನಿಮಿಷಗಳಲ್ಲಿ ದೇಶ ಬಿಡಬೇಕು, ಇಲ್ಲಾಂದ್ರೆ ನಿಮಗೆ ಅಪಾಯ ಇದೆ, ರಕ್ಷಣೆ ಕೊಡೋಕೆ ಆಗಲ್ಲ, ಜನ ನುಗ್ತಾ ಇದ್ದಾರೆ ನಿಮ್ಮ ಮನೆಗೆ ಅಂತ ಪ್ರಧಾನಿಗೆ ಬೆದರಿಕೆ ಹಾಕಿ ಒತ್ತಾಯಪೂರ್ವಕವಾಗಿ ದೇಶ ಬಿಟ್ಟು ಓಡ್ ಹೋಗುವಂತೆ ಮಾಡಿದ್ದಾರೆ ಅನ್ನೋದು ಸೇನೆ ಮೇಲೆ ಸದ್ಯಕ್ಕೆ ಕೇಳಿ ಬರ್ತಿರೋ ಆರೋಪ. ಜೊತೆಗೆ ಭಾರತ ಈ ಮುಂಚೆನೆ ಹಸೀನಾಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತು ಅನ್ನೋ ಬಗ್ಗೆ ಕೂಡ ರಿಪೋರ್ಟ್ಸ್ ಬರ್ತಾ ಇವೆ. ಈ ಮನುಷ್ಯನನ್ನ ಸೇನಾ ಮುಖ್ಯಸ್ಥನನ್ನಾಗಿ ಮಾಡಿದ್ರೆ ರಿಸ್ಕ್ ಇದೆ, ಈತ China ಪರವಾಗಿ ಒಲವನ್ನ ಹೊಂದಿದ್ದಾರೆ ಅಂತೆಲ್ಲ ಭಾರತವೇ ಅಲರ್ಟ್ ಮಾಡಿತ್ತು ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಭಾರತದ ನಡೆ ಏನು ಸ್ನೇಹಿತರೆ? ಇಷ್ಟು ದಿನ ಹಸೀನಾ ಜೊತೆಗೆ ಭಾರತ ಅತ್ಯುತ್ತಮ ಸಂಬಂಧವನ್ನ ಹೊಂದಿತ್ತು. ಸೊ ಅವರನ್ನ ಚೇಂಜ್ ಮಾಡಿಯೇ ಈ ಸರ್ಕಾರ ಬಂದಿರೋದ್ರಿಂದ ಭಾರತ ಯಾವ ಹೆಜ್ಜೆ ಇಡುತ್ತೆ ಅನ್ನೋ ಕುತೂಹಲ ದೊಡ್ಡ ಮಟ್ಟದಲ್ಲಿದೆ. ಈ ಹೊಸ ಸೇನಾ ಮುಖ್ಯಸ್ಥ ಅಥವಾ ಹೊಸ ಸೇನಾ ಪ್ರಧಾನಿ ಯಾವ ಥರ ನಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಯಾಕಂದರೆ ಈಗ ಬಂದಿರೋ ಸರ್ಕಾರ ಹಸೀನಾ ವಿರೋಧಿ ಅಂತಲೇ ಪರಿಗಣಿಸಬೇಕಾಗತ್ತೆ. ಆಲ್ರೆಡಿ ಇದರ ಹಿಂದೆ Pakistan ಮತ್ತು ಚೀನಾದ ಕೈವಾಡ ಇದೆ ಅನ್ನೋ ಮಾಹಿತಿಯನ್ನು ಭಾರತದ ಇಂಟೆಲಿಜೆನ್ಸ್ನವರು ಹೇಳ್ತಿದ್ದಾರೆ ಅಂತ ರಾಷ್ಟ್ರೀಯ ಮಾಧ್ಯಮಗಳು, ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡ್ತಿವೆ. ಇನ್ನು ಅಮೆರಿಕ ಕೂಡ ಇದರಲ್ಲಿ ಭಾಗಿಯಾಗಿರೋ ಶಂಕೆ ವ್ಯಕ್ತವಾಗ್ತಿದೆ. ಇತ್ತೀಚೆಗೆ ನಡೆದ ಒಂದಷ್ಟು ಘಟನೆಗಳು ಇದಕ್ಕೆ ಪುಷ್ಟಿ ಕೊಡ್ತಾ ಇವೆ. ಜೊತೆಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಪ್ರಕಾರ Pakistan ದ ISI ಮತ್ತು China ಸೇರಿಕೊಂಡು ಲಂಡನ್ನಲ್ಲಿ ಕೂತ್ಕೊಂಡು ಎಲ್ಲ ಪ್ಲಾನ್ ಮಾಡಿ ಈ Bangladesh ದ ಜಮಾತ್ ಸ್ಟೂಡೆಂಟ್ ವಿಂಗ್ನವರನ್ನ ಮಾತುಕತೆ ನಡೆಸಿ ಅವರಿಗೆಲ್ಲ ಸಹಾಯಗಳನ್ನು ಮಾಡಿ ಇಡೀ ಅನ್ರೆಸ್ಟ್, ಈ ಕೋಲಾಹಲ ಉಂಟಾಗೋಕೆ, ದಂಗೆ ಉಂಟಾಗೋಕೆ ಲಂಡನ್ನಲ್ಲಿ ಪ್ಲಾನ್ ಮಾಡಿ ಅದನ್ನು ಢಾಕಾದಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರು ಅನ್ನೋ ಸ್ಫೋಟಕ ವರದಿಗಳೆಲ್ಲ ಬರ್ತಾ ಇವೆ. ಹೀಗಾಗಿ ಒಂದು ವೇಳೆಯಲ್ಲಿ ಭಾರತ ವಿರೋಧಿಯಾಗಿ ಹೊಸ ಬಾಂಗ್ಲಾ, ಮುಂದಿನ ಬಾಂಗ್ಲಾ ನಡ್ಕೊಂಡ್ರೆ ಭಾರತಕ್ಕೆ ದೊಡ್ಡ ಟ್ರಬಲ್ ಗ್ಯಾರಂಟಿ. ಹೀಗಾಗಿ ಭಾರತದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನು ಇಡಬೇಕಾಗಿದೆ. ಸದ್ಯ ಭಾರತ ಎಲ್ಲ ಬೆಳವಣಿಗೆಗಳನ್ನು ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದ್ದು ಸೇನಾಧಿಕಾರಿ ಜೊತೆಗೆ ನೇರವಾಗಿ ಟಚ್ಚಲ್ಲಿದ್ದೀವಿ ಅಂತ ಹೇಳ್ಕೊಂಡಿದೆ. ಆಲ್ರೆಡಿ ಭಾರತ ಮಯನ್ಮಾರ್ ಸೇನೆ ಜೊತೆಗೂ ಚೆನ್ನಾಗಿರೋದ್ರಿಂದ ಭಾರತಕ್ಕೆ ಬಹುಶಃ ಇದು ಕಷ್ಟ ಕೂಡ ಆಗದೇ ಇರಬಹುದು. ಇನ್ನು ವಾಕರ್ ಕೂಡ ಭಾರತದ ದ್ವೇಷ ಕಟ್ಕೊಳ್ಳೋ ಸಾಧ್ಯತೆ ಕಮ್ಮಿ ಈ ಕ್ಷಣಕ್ಕೆ. ಯಾಕಂದ್ರೆ ಭಾರತ ಬಾಂಗ್ಲಾವನ್ನು ಸುತ್ತುವರೆದಿರುವ ನೆರೆಹೊರೆಯ ರಾಷ್ಟ್ರ, ದೊಡ್ಡ ರಾಷ್ಟ್ರ. ಮೇಲಾಗಿ ಬಾಂಗ್ಲಾ ದೊಡ್ಡ ಮಟ್ಟದಲ್ಲಿ ಭಾರತದ ಮೇಲೆ ಡಿಪೆಂಡ್ ಆಗಿದೆ. ಸೊ ಆತ ನಾನಾ ಕಾರಣಗಳನ್ನು ಕೊಟ್ಟು ಅಧಿಕಾರ ಹಸ್ತಾಂತರ ಮಾಡದೆ ದೀರ್ಘಕಾಲ ಆಡಳಿತ ನಡೆಸೋಕೆ ಬಯಸಿದ್ರೆ ಭಾರತದ ಮಿತ್ರತ್ವ ಆತನಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಭಾರತ ಮತ್ತು ಬಾಂಗ್ಲಾ ನಡುವಿನ ಮುಂದಿನ ಸಂಬಂಧಗಳಲ್ಲಿ ಯಾವ ತಿರುವುಗಳು ಬರುತ್ತೆ ಅನ್ನೋ ಕುತೂಹಲ ಜೋರೇ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.